Jai Shriram. ಎಲ್ಲ Kannadiga ರಿಗೆ ಮತ್ತು Kannada ಜನತೆಗೆ ಒಂದು ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ಹೃದಯ ಅಂತ. ನಾನೀಗ ಸದ್ಯಕ್ಕೆ final year M B B S student ಆಗಿ ಓದ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಾನು ರೀಸೆಂಟಾಗಿ ಒಂದು ಊರಿಗೆ ಹೋಗಿದ್ದೆ ರಷ್ಯಾದಲ್ಲಿ, Volgograd ಅಂತ ಅಂದ್ಬಿಟ್ಟು.
ಸೊ ನನಗೆ ಈ ಊರಿಗೆ ಹೋಗುವ ಮುಂಚೆ ಈ ಥರ ಒಂದು ವ್ಲಾಗ್ ಮಾಡಿ ಜನಕ್ಕೆ ಮುಟ್ಟಿಸ್ಬೇಕು ಅಂತ ಏನು ಉದ್ದೇಶ ಇರಲಿಲ್ಲ. ಬಟ್ ಒನ್ಸ್ ನಾನು ಆ ಊರಿಗೆ ಕಾಲಿಟ್ಟು ಆ ಊರಿನ ಇತಿಹಾಸ ಬಗ್ಗೆ ತಿಳ್ಕೊಂಡು ಆಶ್ಚರ್ಯ ಆಯಿತು. ಸೊ ಹಾಗಾಗಿ ನಂದು ಈ ಸಣ್ಣ ಪ್ರಯತ್ನ ಈ ವಿಡಿಯೋದೊಂದಿಗೆ. ಸೊ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಲ್ಲಿ World War ಟು ನಡಿಬೇಕಾದ್ರೆ ಜುಲೈ ಸೆವೆಂಟೀನ್ತ್ರಂದು German army all of a sudden ಈ ಊರಿನ ಮೇಲೆ ಏರಿಯಲ್ ಬಾಂಬಿಂಗ್ ಮಾಡುತ್ತೆ. ಅದರ ಪರಿಣಾಮವಾಗಿ ಸಾವಿರಾರು ಜನಸಾಮಾನ್ಯರು ತಮ್ಮ ಪ್ರಾಣವನ್ನು ಕಳ್ಕೊತಾರೆ. ಈ ಯುದ್ಧ ಜರ್ಮನ್ ಆರ್ಮಿಗೆ ಅವಶ್ಯಕತೆ ಇರಲಿಲ್ಲ. ಯಾಕೆಂತಂದರೆ ಜರ್ಮನ್ ಟ್ರೂಪ್ಸ್ಗೆ Russia ಎಂಟರ್ ಆಗೋದಕ್ಕೆ ಸುಮಾರು ಈಸಿ ಪಾತ್ಸ್ ಇತ್ತು ಆ್ಯಂಡ್ ತುಂಬ ಕಡೆ ಆಲ್ರೆಡಿ ರಷ್ಯಾನ ಆವರಿಸ್ಕೊಂಡಿದ್ರು. ಆದರೆ ಯಾವಾಗ ನಾನೇ ಉತ್ತಮ, ನಾನೇ ಎಲ್ಲರಿಗಿನ್ನ ಶಕ್ತಿಶಾಲಿ ಅಂತ ಅಡಾಲ್ಫ್ ಹಿಟ್ಲರ್ಗೆ ಅಹಂ ಈಗೋ ಬರುತ್ತೋ ಆವಾಗ ಈ ಯುದ್ಧ ಮಾಡೋಕ್ಕೆ ನಿರ್ಧರಿಸ್ತಾನೆ. ಯಾಕಂತಂದರೆ ಅವನ ಎದುರಾಳಿ ಬೇರೆ ಯಾರೂ ಅಲ್ಲ, Russian deadly dictator Joseph Stalin. Joseph Stalin ಮತ್ತು ADOLF hitler ಇವರಿಬ್ಬರು ಈ ಪ್ರಪಂಚದ ಮೋಸ್ಟ್ ಡೆಡ್ಲಿಯೆಸ್ಟ್ ಡಿಕ್ಟೇಟರ್ಸ್. ಆ್ಯಂಡ್ ಇವರಿಬ್ಬರ ಮಧ್ಯೆ ನಡೆದಂತಹ ಆ ಯುದ್ಧ ಲಕ್ಷಾಂತರ ಜನರ ಪ್ರಾಣನ ತೆಗೆದು the most deadliest battle on the ವರ್ಲ್ಡ್ಗೆ ಕಾರಣವಾಗುತ್ತೆ. ಸೊ ಇನ್ನೂರು ದಿನ ಕಠಿಣ ಯುದ್ಧದ ನಂತರ ಸೋವಿಯತ್ ಯೂನಿಯನ್ಗೆ ಜರ್ಮನ್ ಆರ್ಮಿ ವಿರುದ್ಧ ಜಯ ಸಿಗುತ್ತೆ. ಆ್ಯಂಡ್ ಈ ವಿಕ್ಟರಿಗೆ ಮೂರು ರೀಸನ್ಸ್ ಏನಂತಂದರೆ, ಒಂದು, Russians extreme winter which was not tolerated by German. Second point, aerial bombing ಸಮಯದಲ್ಲಿ ಕುಸಿದಂಥ ಬಿಲ್ಡಿಂಗ್ಸ್ಗಳನ್ನ ರಷ್ಯನ್ಸ್ ತಮ್ಮ ಭದ್ರಕೋಟೆಯಾಗಿ ಮಾಡ್ಕೋತಾರೆ. ತಮ್ಮ ಆರ್ಟಿಲರೀಸ್ ಮತ್ತು ಸ್ನೈಪರ್ಸ್ನ ಅದರೊಳಗಡೆ ಪ್ಲೇಸ್ಮೆಂಟ್ ಮಾಡ್ತಾರೆ. ಸೊ ಜರ್ಮನ್ಸ್ಗೆ ಎಲ್ಲಿಂದ ಫೈರಿಂಗ್ ಆಗ್ತಿದೆ ಅಂತ ಒಂದು ಸಣ್ಣ ಕ್ಲೂ ಸಹ ಇರೋದಿಲ್ಲ. ಆ್ಯಂಡ್ ಮೂರನೇ ಪಾಯಿಂಟು ತುಂಬ ಕರಾಳ ಮತ್ತು ಭೀಕರವಾಗಿರುತ್ತೆ. ಯಾಕೆ ಅಂತಂದರೆ ಜೋಸೆಫ್ Stalin ಒಂದು ಹೇಳಿಕೆ ಕೊಡ್ತಾನೆ. ಅದೇನಂತಂದರೆ, ಯಾರಾದರೂ ಸೈನಿಕರು ಎದುರಾಳಿಗೆ ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋಗಲು ಪ್ರಯತ್ನಿಸ್ತಾರೋ ಆ್ಯಂಡ್ ತಮ್ಮ ಎದುರಾಳಿಯ ಜೊತೆಗೆ ಸಮವಾಗಿ ಫೈಟ್ ಮಾಡದಿದ್ದರೆ ಅವರನ್ನ ಸ್ಪಾಟಲ್ಲೇ ಶೂಟ್ ಮಾಡಿ ಅಂತ ಹೇಳಿಕೆ ಕೊಡ್ತಾನೆ. ಆ್ಯಂಡ್ ಈ ಒಂದು ಹೇಳಿಕೆ ಈ ಇಡೀ ಯುದ್ಧದ ಫಲಿತಾಂಶವನ್ನೇ ಬದಲಾಯಿಸುತ್ತೆ.
ಸೊ ಬಂಧುಗಳೇ, ಇಷ್ಟೊತ್ತು ಈ ಜಾಗದ ಇತಿಹಾಸನ ನಿಮ್ಮ ಜೊತೆ ಹಂಚ್ಕೊಂಡೆ. ಇವಾಗ ನಿಮ್ಮ ಜೊತೆ ಇಡೀ ವಿಶ್ವದ ಡೆಡ್ಲಿಯೆಸ್ಟ್ ಬ್ಯಾಟಲ್ War memorial ನ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ನೀವು ನೋಡ್ತಾ ಇರುವಂತಹ ಜಾಗ ಬಂದು ಏರಿಯಲ್ ಬಾಂಬಿಂಗಲ್ಲಿ ಧ್ವಂಸವಾಗಿ ಮತ್ತು ರಷ್ಯನ್ಸ್ ಆರ್ಮಿಗೆ ನಂತರ ಭದ್ರಕೋಟೆಯಾಗಿ ಸೇವಿಸಿದ ಈ ಕಟ್ಟಡಗಳು ತಮ್ಮ ನೆನಪಿಗೆ ಎಂದು ಉಳಿಸಿಕೊಂಡಿದ್ದಾರೆ. ಅದಾದ ಮೇಲೆ ಬರುವಂಥದ್ದು ಈ ದೇಶದ ಅತ್ಯಂತ ಸುಂದರ ಮತ್ತು ಶ್ರೇಷ್ಠವಾದ ಪ್ರತಿಮೆ ಮಾಮೆ ವಕ್ರುಗಾನ್, ಅಂದರೆ Motherland calls. ಅಲ್ಲಿಗೆ ಹೋಗಬೇಕಂತಂದರೆ ನಾವು ಸುಮಾರು ಇನ್ನೂರು ಮೆಟ್ಲನ್ನು ಹತ್ತಿ ಹೋಗಬೇಕು. ಆ್ಯಂಡ್ ಇದರ ಹಿಂದೆ ಇರುವ ಹಿನ್ನೆಲೆ ಏನಂತಂದರೆ, ಪ್ರತಿಯೊಂದು ಮೆಟ್ಟಲು ಒಂದು ದಿನದ ಕಷ್ಟಕರ ಮತ್ತು ಭಯಂಕರವಾದ ಯುದ್ಧನ ನೆನಪಿಸುತ್ತೆ. ಹೀಗೆ ಸುಮಾರು ಮೆಟ್ಟಲನ್ನು ಹತ್ತಿ ಬಂದ ಬಳಿಕ ನಾವು ಮೊದಲನೇ ಹಂತವನ್ನು ತಲುಪ್ತೀವಿ. ಅದು ಒಬ್ಬ ಬಲಿಷ್ಠವಾದ ಯೋಧನ ಪ್ರತಿಮೆ. ಇದರ ಮುಂದೆ ನಿಂತರೆ ಹಿಂದಿರುವಂತಹ Motherland ಕಾಲ್ ಸ್ಟ್ಯಾಚ್ಯೂ ಸಂಪೂರ್ಣವಾಗಿ ಮರೆಯಾಗುತ್ತದೆ. ಇದರ ಪ್ರಾಮುಖ್ಯತೆ ಏನಂತಂದರೆ, ತನ್ನ ತಾಯಿಯಾದ Russia ದೇಶವನ್ನು ಮುಟ್ಟಬೇಕೆಂದರೆ ಮೊದಲು ನನ್ನನ್ನು ಹೆದರಿಸು ಅಂತ. ಎರಡನೇ ಹಂತ ವಾಲ್ ಆಫ್ ರೂಯಿನ್ಸ್. ಯುದ್ಧದಲ್ಲಿ ಧ್ವಂಸವಾದ ಕಟ್ಟಡದ ಇಟ್ಟಿಗೆಗಳನ್ನು ಬಳಸಿ ಈ ಗೋಡೆಯನ್ನು ನಿರ್ಮಿಸಿದ್ದಾರೆ. ಅದಷ್ಟೇ ಅಲ್ಲದೆ ಅದರ ಮೇಲೆ ಯುದ್ಧದಲ್ಲಿ ಪಾಲ್ಗೊಂಡ ಅನೇಕ ಧೈರ್ಯಶಾಲಿ ಸೈನಿಕರು ಮತ್ತು ಅವರು ಯುದ್ಧದ ವೇಳೆ ಕೊಟ್ಟಂತಹ ಹೇಳಿಕೆಯನ್ನು ಕೆತ್ತಿದ್ದಾರೆ. ಅದಾದ ಬಳಿಕ ಮೂರನೇ ಹಂತ ಸ್ಕ್ವೇರ್ ಆಫ್ ಹೀರೋಸ್. ಇಲ್ಲಿ ಯುದ್ಧದ ಸಮಯದಲ್ಲಿ ಯಾವ ಎದುರಾಳಿಗೂ ಹೆದರದೆ ಕೆಚ್ಚೆದೆಯಿಂದ ಹೋರಾಡಿದಂತಹ ಯೋಧರ ಆರು ಪ್ರತಿಮೆಗಳನ್ನು ನೋಡಬಹುದು. ಅದರಲ್ಲಿ ಮುಖ್ಯವಾಗಿ ಈ ಪ್ರತಿಮೆ. ಆನಾ ಎಂಬ ಹದಿಮೂರು ವರ್ಷದ ಬಾಲಕಿ ಯುದ್ಧ ಭೂಮಿಯಿಂದ ಅನೇಕ ಗಾಯಗೊಂಡ ಸೈನಿಕರನ್ನು ತಮ್ಮ ಚಿಕಿತ್ಸೆಗೆ ಎಂದು ತನ್ನ ಭುಜದ ಮೇಲೆ ಹೊತ್ತೊಯ್ದಿರುವಂತಹ ದೃಶ್ಯನ ಇಲ್ಲಿ ನೀವು ನೋಡಬಹುದು. ಈ ಪ್ರತಿಮೆಗಳ ಮುಂದೆ ಈ ದೇಶದ ಅತ್ಯಂತ ಪವಿತ್ರವಾದ ವೋಲ್ಗಾ ನದಿಯ ಒಂದು ಸಣ್ಣ ಕೊಳವನ್ನು ನಿರ್ಮಿಸಲಾಗಿದೆ. ಅದರ ಎದುರುಗಡೆ ನೂರ ತೊಂಬತ್ಮೂರು ಮೀಟರ್ ಉದ್ದದ ಒಂದು ಗೋಡೆ ಇದೆ. ಅದರ ಮೇಲೆ ರಷ್ಯನ್ ಭಾಷೆಯಲ್ಲಿ ಈ ಒಂದು ಹೇಳಿಕೆಯನ್ನು ಕೆತ್ತಿದ್ದಾರೆ.
Iron wind was blowing into their faces, but they kept advancing again and again. The enemy was taken over by a superstitious feeling. Were they really humans attacking them? Were they even mortal?
ನಾಲ್ಕನೇ ಹಂತ ಹಾಲ್ ಆಫ್ ಎಟರ್ನಲ್ ಫೇಮ್. ಇಲ್ಲಿ ಯುದ್ಧದ ವೇಳೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದವರಿಗೆ ಅಮರ ಜ್ಯೋತಿಯನ್ನು ಇಟ್ಟಿದ್ದಾರೆ ಮತ್ತು ಈ ಜ್ಯೋತಿ ಯುದ್ಧದ ನಂತರ ಜಯಘೋಷಣೆ ಆದಾಗಲಿಂದ ಈಗಲೂ ಕೂಡ ಉರಿಯುತ್ತದೆ. ಈ ಅಮರ ಜ್ಯೋತಿಯ ಸುತ್ತ ಇರುವಂತಹ ಗೋಡೆ ಮೇಲೆ ಯುದ್ಧದಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬ ಯೋಧನ ಹೆಸರು ಮೊಸೇಕ್ ಆರ್ಟ್ ಎಂಬ ಫಾರ್ಮ್ಯಾಟಲ್ಲಿ ಕೆತ್ತಿದ್ದಾರೆ. ಇದರ ಪ್ರಾಮುಖ್ಯತೆ ಏನೆಂತಂದರೆ, ತನ್ನ ದೇಶಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಪ್ರತಿಯೊಬ್ಬ ಯೋಧನು ಎಂದೆಂದಿಗೂ ಅಮರ. ಮತ್ತೆ ಅವರಿಗೆ ಗೌರವವನ್ನು ಕೊಡುವ ಮುಖಾಂತರ ಇಲ್ಲಿ ಸೈನಿಕರು ಈ ಜ್ಯೋತಿಯನ್ನು ಸದಾಕಾಲ ಕಾಯುತ್ತಿರ್ತಾರೆ. ಮತ್ತು ಪ್ರತಿಯೊಂದು ಗಂಟೆಗೂ ಇಲ್ಲಿ ಚೇಂಜ್ ಆಫ್ ಗಾರ್ಡ್ಸ್ ಎಂಬ ಸೆರೆಮನಿ ನಡೆಯುತ್ತೆ. ಆ್ಯಂಡ್ ಈ ಒಂದು ಪ್ರಾಸೆಸ್ ಸತತವಾಗಿ ಇಪ್ಪತ್ನಾಲ್ಕು ಗಂಟೆ ನಡೆಯುತ್ತೆ. ಐದನೇ ಹಂತ ಸ್ಕ್ವೇರ್ ಆಫ್ ಗ್ರೀಫ್. ಯುದ್ಧದಲ್ಲಿ ತನ್ನ ಮಕ್ಕಳನ್ನು ಕಳೆದುಕೊಂಡ ತಾಯಿಯ ದುಃಖವನ್ನು ನೆನೆಯಲು ಈ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಕೊನೆಯ ಹಂತ ಸ್ಟ್ಯಾಚ್ಯೂ ಆಫ್ Motherland calls. ಈ ಗುಡ್ಡ ಏನಿದೆ ಇದು ಸಂಪೂರ್ಣವಾಗಿ ಮಾನವ ನಿರ್ಮಿತವಾಗಿದೆ. ಆ್ಯಂಡ್ ಈ ಗುಡ್ಡದ ಮೇಲೆ ಯಾರು ಕಾಲು ದಾರಿ ಬಿಟ್ಟು ಒಂದು ಹೆಜ್ಜೆ ಸಹ ಇಡುವಂತಿಲ್ಲ. ಏಕೆಂದರೆ ಈ ಗುಡ್ಡದ ಕೆಳಗಡೆ ಮೂವತ್ತೈದು ಸಾವಿರ ಸೈನಿಕರ ಶವವನ್ನು ಹೂತಿದ್ದಾರೆ, which makes it the most sacred part of this memorial. ಅವರ ನಂಬಿಕೆಯ ಪ್ರಕಾರ ಈ ಪ್ರತಿಮೆ Russia ದೇಶದ ತಾಯಿ. ಸೊ ಈ ದೇಶ ಈ ಥರ ಅನೇಕ ಯೋಧರ ಗೋರಿಯ ಮೇಲೆ ನಿರ್ಮಿಸಲಾಗಿದೆ ಎಂದು ತೋರಿಸುವ ಮುಖಾಂತರ ಈ ಗುಡ್ಡವನ್ನು ನಿರ್ಮಿಸಿದ್ದಾರೆ. ಈಗ Motherland ಕಾಲ್ ಸ್ಟ್ಯಾಚ್ಯೂ ಬಗ್ಗೆ ಮಾತಾಡೋದಾದರೆ, ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿನಲ್ಲಿ ನಿರ್ಮಾಣವಾಗಿದ್ದು, ಇದು ಪ್ರಪಂಚದ ಅತಿ ಎತ್ತರದ ಪ್ರತಿಮೆಯಾಗಿರುತ್ತದೆ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಹೆಮ್ಮೆಯ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಸದ್ಯಕ್ಕೆ ವಿಶ್ವದ ಅತಿ ಎತ್ತರದ ಪ್ರತಿಮೆಯಾಗಿದೆ. ಆದ್ದರಿಂದ ಈ ಸ್ಟ್ಯಾಚ್ಯೂ ವಿಶ್ವದ ಅತಿ ಎತ್ತರದ ಮಹಿಳೆ ಪ್ರತಿಮೆ ಮತ್ತು Europe ಇನ ಅತಿ ಎತ್ತರದ ಪ್ರತಿಮೆ ಎಂದು ಹೆಸರುವಾಸಿಯಾಗಿದೆ.
ಸೊ ಗೆಳೆಯರೇ, ಇದಾಗಿತ್ತು Volgograd ವೀರರ ಕಥೆ. ಆ್ಯಂಡ್ ನನಗೆ ಈ ಟ್ರಿಪ್ ಅನೇಕ ಜೀವನ ಪಾಠವನ್ನು ಕಲಿಸ್ತು. ಆ್ಯಂಡ್ I hope ನಿಮಗೂ ಯಾವುದಾದ್ರೂ ಒಂದು ರೀತಿಯಲ್ಲಿ ಪ್ರೋತ್ಸಾಹಿಸ್ತು ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನೀವು ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.